Nithya jeevanaಕ್ಕೆ ಸ್ವಾಗತ. ನನ್ನ ಮಗಂದು ಇವತ್ತು ಒಂದು ಕ ಇದು ಸ್ಕೂಲ್ದು ನೂರ ಆರನೇ ವರ್ಷದ ವಾರ್ಷಿಕೋತ್ಸವ ಇತ್ತು. ಹಾಗಾಗಿ ಇವನ್ನ ಚೀಫ್ ಗೆಸ್ಟಾಗಿ ಇನ್ವೈಟ್ ಮಾಡಿದರು. ಇದೇ ಅವನ ಸ್ಕೂಲು ಎಂಟ್ರೆನ್ಸು. ಪಾಪ ಮಕ್ಕಳು ರಂಗೋಲಿ ಎಲ್ಲ ಹಾಕ್ತಿದ್ದಾರೆ ಕಲರ್ ಕಲರಾಗಿ. ಈ ಕಡೆಯಿಂದನೇ ಎಂಟ್ರೆನ್ಸು ನೋಡಿ, ಇಲ್ಲೆಲ್ಲ ಹಾಕ್ತಾ ಇದ್ದಾವೆ. ಅವು ನನ್ನನ್ನೇ ನೋಡ್ತಿದ್ದಾವೆ ನೋಡಿ, ಎಷ್ಟು ಚೆನ್ನಾಗಿ ಹಾಕ್ತಿದ್ದಾವೆ ಹೆಣ್ಮಕ್ಳುಗಳು. ಇದು ಅವೇ ಬರ್ದಿರೋದು, ಪೆನ್ನಲ್ಲಿ ಬರ್ದಿರೋದು. ನನಗೆ ಇನ್ವಿಟೇಷನ್ ಕಾರ್ಡೇ ಕಳಿಸಿದ್ದಾರೆ, ಅದನ್ನು ನಾನು ಸ್ಟಾರ್ಟಿಂಗಿಗೆ ಹಾಕ್ತೀನಿ. ಮತ್ತು ಒಳಗಡೆ ಎಲ್ಲ ಮಕ್ಕಳುಗಳು ಇದು ಮಾಡೋದು, ಓಡಾಡೋದು, ನೃತ್ಯ ಮಾಡೋದು ಎಲ್ಲವೂ ತುಂಬ ಚೆನ್ನಾಗಿತ್ತು. ಇದು ಇದೇನೇ ಸಭಾಂಗಣ ಇದು.
ಎದ್ರುಕೊಳ್ಳಲ್ಲ ಅವನು, ಹೊಸಬ್ರಲ್ವಾ ಅಂತ.
ಇಲ್ಲೇನೆ ಅವ್ರದ್ದು ಪ್ರೋಗ್ರಾಮು ನಡೆಸಿದ್ದು.
ಮಾತಾಡ್ಸ್ಬೇಕು ಮಗ್ನೆ, ಮಾತಾಡ್ಸು ಅಕ್ಕಂದಿರು.
ಮಕ್ಕಳನ್ನ ನಾವು ಅಂದ್ಕೊಳ್ತೀವಿ, ನಾವು ಒಳ್ಳೆ ಸ್ಕೂಲ್ಗೆ ಹಾಕಬೇಕು, ಅಂಥ ಸ್ಕೂಲ್ಗೆ ಹಾಕಬೇಕು, ಇಂಥ ಸ್ಕೂಲ್ಗೆ ಹಾಕಬೇಕು, ಹೆಸ್ರಿರೋ ಸ್ಕೂಲ್ಗೆ.
ಮಾಸ್ಕ್ ತೆಗೆದ್ಬಿಟ್ಟು ಮಾತಾಡ್ಸು ಅಕ್ಕಂದಿರು ಮಗ್ನೆ,
ನೋಡಿ, ಇದು ನನ್ನ ಮೊಮ್ಮಗು.
ಮಾತಾಡ್ಸು.
ನಾನು ಸ್ಕೂಲಲ್ಲಿ ಅವ್ರ ಜೊತೆ ಬೆರೀಲಿ, ಮಕ್ಕಳ ಜೊತೆ ಬೆರೀಲಿ, ಅವಕ್ಕೆ ಅಭ್ಯಾಸ ಆಗಲಿ ಅಂದ್ಬಿಟ್ಟು ನಾನು ಇವನು ಕರ್ಕೋಗಿದ್ದೆ. ಕೊರೋನಾ ಟೈಮು ಅಂತಾರೆ, ಆದ್ರೂ ಅದು ಪಾಪ ಮಾಸ್ಕ್ ಹಾಕೊಂಡು ಬಂತು ನಮ್ಮ ಜೊತೆ. ಅವರೆಲ್ಲ ಮಾತಾಡಿಸ್ತಾ ಇದ್ದರೆ ಒಂಥರ ನಾಚ್ಕೊಂಡು ನಾಚ್ಕೊಂಡು ಹಿಂದಕ್ಕೆ ಹೋಗ್ತಾಯಿತ್ತು. ಹಂಗಾಗಿ ಇದನ್ನು ಕರ್ಕೋಗಿದ್ದೆ ನಾನು. ನೋಡಿ ಎಷ್ಟು ಚೆನ್ನಾಗಿ ಅವ್ನಿಗೆ ಹೈಫೈ ಮಾಡ್ತಾನೆ. ಆ ಮಕ್ಳಿಗೂ ತುಂಬ ಇಷ್ಟ ಮಕ್ಕಳನ್ನ ಕಂಡ್ರೆ. ಆ ಥರ ಅವೆಲ್ಲವೂ ನಿನ್ನ ಹೆಸ್ರೇನಪ್ಪ, ನಿನ್ನ ಹೆಸ್ರೇನಪ್ಪ ಅಂತ ಬಂದು ಬಂದು ಕೇಳ್ತಾ ಇದ್ದು. ನೋಡಿ ಹೈಫೈ ಮಾಡ್ತಾನೆ. ಮಕ್ಕಳು ಚಿಕ್ಕದ್ರಿಂದನೇ ನಾವು ಬೆರೆಯೋದಕ್ಕೆ ಬಿಡಬೇಕು. ತೀರಾ ನಾವು ಬಾಡಿನೇ ಅಷ್ಟು ಸುಖಕ್ಕೆ ಜಾಸ್ತಿ ಹೊಂದಿಸ್ಕೋಬಾರ್ದು, ಒಂದು ಸ್ವಲ್ಪ ಕಷ್ಟಕ್ಕೆ ಸೇರಿಸ್ಬೇಕು ಬಾಡಿನ. ಆವಾಗ ನಮ್ಗೆ ಒಂಚೂರು ಎಲ್ಲಾದರೂ ಹೋದರೆ ಮಾಡಿದ್ರೆ ಯಾವುದೊಂದಕ್ಕೂ ಅಡ್ಜಸ್ಟ್ ಆಗುತ್ತೆ ನಮ್ಮ ಬಾಡಿ.
ಇದ್ದಾರೆ.
Nithya jeevana ಅಂತ ಬರುತ್ತೆ. ಸ್ಟಾರ್ಟಿಂಗಿಂದ ಎಂಟ್ರೆನ್ಸಿಂದ ಅವ್ರಿಗೆ ಎನ್ ಸಿ ಸಿ ಮಕ್ಕಳು ಅದು ಗೌರವ ಕೊಟ್ಟು ಈ ಐದು ಜನಗಳು ಅತಿಥಿಗಳನ್ನು ಕರ್ಕೊಂಡು ಬರ್ತಿದ್ದಾರೆ. ಒಳಗಡೆ ಕರ್ಕೊಬಂದು ಅಲ್ಲಿ ಕೂರಿಸಿ ಅವ್ರ ಬಗ್ಗೆ, ಅವರು ಅಲ್ಲಿ ಮುಖ್ಯೋಪಾಧ್ಯಾಯರು ಇವ್ರ ಬಗ್ಗೆ ಮಾತಾಡ್ಬಿಟ್ಟು ಇವ್ರನ್ನ ಕೂರಿಸಿ ಇವ್ರಿಗೆ ಸನ್ಮಾನ ಮಾಡಿ ಆಮೇಲೆ ಇವರೇ ದೀಪ ಅಂಟಿಸ್ತಾನೆ ನನ್ನ ಮಗ. ಹಂಗಾಗಿ ಅದೇ ಸ್ಕೂಲಲ್ಲಿ ಓದಿರೋದ್ರಿಂದ ಅವನು ಸ್ವಲ್ಪ ಸ್ಪೀಚ್ ಮಾಡ್ತಾನೆ. ನನ್ಗೆ ತುಂಬ ಖುಷಿ ಆಯಿತು. ಆ ಸ್ಕೂಲಲ್ಲೇ ಓದಿರೋರನ್ನೇ ಅಲ್ಲಿ ಪ್ರಾಮುಖ್ಯತೆ ಕೊಟ್ಟು ಕರೀತಾರೆ. ಹಂಗಾಗಿ ಕ ಅವರು ಇವನ್ನ ಇನ್ವೈಟ್ ಮಾಡಿದರು. ತುಂಬ ಚೆನ್ನಾಗಿ ಭಾಷಣ ಮಾಡ್ದ ನನ್ನ ಮಗ. ಮತ್ತು ತಂದೆ ತಾಯಿಗೆ ಇದಕ್ಕಿಂತ ಖುಷಿ ಏನು ಬೇಡ. ಮತ್ತು ಪ್ರೈವೇಟ್ ಸ್ಕೂಲು ಅಂತ ನಾವೆಲ್ಲ ಇದು ಮಾಡ್ಕೊಳ್ತೀವಿ, ಅದೆಲ್ಲ ಈ ಸ್ಕೂಲು ಏಡೆಡ್ ಸ್ಕೂಲೇನೆ. ಹಾಗಾಗಿ ಸಾ ನೂರ ಆರು ವರ್ಷ ಆಗಿದೆಯಂತೆ ಇದು ವಾರ್ಷಿಕೋತ್ಸವಕ್ಕೆ. ಅವನ್ನ ಬರ್ಮಾಡ್ಕೊಂಡಿದ್ರು, ತುಂಬ ಚೆನ್ನಾಗಿತ್ತು. ಇವನೇ ದೀಪ ಅಂಟಿಸೋದು ಮತ್ತು ಸ್ಪೀಚ್ ಮಾಡೋದು, ಮಕ್ಕಳಿಗೆ ಕಿವಿ ಮಾತು ಹೇಳೋದು. ಇಲ್ಲಿ ಇದ್ದರೆ ಬೆಳಿಬೋದು. ಇವಾಗ ಇಪ್ಪತ್ತು ಮಕ್ಕಳ ಜೊತೆ ಬೆರೆಯೋದಕ್ಕೂ ಸಾವಿರ ಮಕ್ಕಳ ಜೊತೆ ಬೆರೆಯೋದೂ ಭಾಳ ಡಿಫ್ರೆನ್ಸ್ ಇದೆ ಅಂತೆಲ್ಲ ಹೇಳ್ದ. ನಂಗೆ ತುಂಬ ಖುಷಿ ಆಯಿತು.
ಅಂತ ನಾನು ಆಕ್ಚುಲಿ ಅನ್ಕೊಂಡಿದ್ದೆ ಒಂದ್ ಎರಡು ಮೂರು ಪೇಜ್ ಬರ್ಕೊಂಡು ಹೋಗಿ ಅದೆಲ್ಲ ಹೇಳೋಣ ಅಂತ.
ಅವನು ಎಂಜಾಯ್ ಮಾಡ್ಬೇಕಷ್ಟೇ.
ನಾನು ನಿಮ್ ತರ ಕೂತಿದ್ದಾಗ ಹದಿನೈದು ವರ್ಷದ ಹಿಂದೆ ಕೂತಿದ್ದೆ, ತುಂಬಾ ದಿನ ಅಲ್ಲ. ಬಂದಾಗ ಅನ್ಕೊಂತಿದ್ದೆ ಪೇಜ್ ತೆಗೆದ್ರೆ ಭಯ ಆಗುತ್ತೆ ನನಗೆ, ಅಯ್ಯಪ್ಪ ಒಂದವರ್ ಹೊಡಿತಾರಲ್ಲೋ ಅಂತ. ಆದ್ರೆ ಆಗ್ಲೇ ಒಂದು ಇಬ್ಬರು ಮೂರು ಆಟ ಇರ್ತಾರೆ, ನಾವು ಹಂಗೆ ಮಾಡ್ತಿದ್ವಿ. ನಾನು ಅದಕ್ಕೆ ಏನ್ ಮಾಡಿದೆ, ಇಷ್ಟು ದೊಡ್ಡ ಮನುಷ್ಯ, ದೊಡ್ಡ ದೊಡ್ಡ ಟೀಚರ್ಸ್ ಗಳಿದ್ದಾರೆ, ಇವ್ರ ಮುಂದೆ ಎರಡು ಮೂರು ಪೇಜ್ ಓದಿದ್ರೆ ಏನಾಗುತ್ತೆ? ಸೇಮ್ ಬುದ್ಧಿ ಕಲ್ತೀನಿ ನಾನು ಅನ್ಕೊಂಡು. ಅದಕ್ಕೆ ನಾನು ಏನು ಎಲ್ಲ ಮರ್ತೋಗ್ಬಿಟ್ಟೆ, ಇಲ್ಲಿ ಬಂದಿದ್ದ ಮರ್ತೋಗ್ಬಿಟ್ಟೆ. ನಾನು ಇಲ್ಲಿ ಬ- ಬಳದಾಗ ಒಂದು ಹೆಮ್ಮರ ಅಂತ ಒಂದು ಪದ ಉಪಯೋಗಿಸಿದೆ. ಹೆಮ್ಮರ ಅಂದ್ರೆ ಏನ್ ಗೊತ್ತಾ? ಹಿರಿದಾದ ಪ್ಲಸ್ ಮರ. ಅದು ಯಾವ ಸಮಾಸ ಹೇಳಿ? ಕರ್ಮಧಾರಯ ಸಮಾಸ. ನಮ್ ಸರ್ ಸರಿ ಕೆ ಜಿ ಆರ್ ಸರ್. ನನ್ ಕೆ ಜಿ ಆರ್ ಸರ್ ನಾನು ನೆನಪಿಸ್ಕೊಳ್ಬೇಕು. ಯಾಕೆಂತಂದ್ರೆ ನಾನು ಒಂದರಿಂದ ಎರಡನೇ ಕ್ಲಾಸ್ ಕನ್ನಡ ಮೀಡಿಯಂ ಅಲ್ಲಿ ಓದಿದ್ದು.
ಚಟು ಬಾಯ್ಲೆ ಚಟು.
ಗೌರ್ಮೆಂಟ್ ಸ್ಕೂಲ್ ಇಂದ ಓದಿಷನ್ ಫಾರ್ಮ್ ಇತ್ತು ಅವಾಗ. ನಿಮ್ಗೂ ನಿಮ್ಗೂ ಇತ್ತೇನೋ ಗೊತ್ತಿಲ್ಲ.
ಎಲ್ಲಿದ್ದಾರೆ ದೊಡ್ಡಪ್ಪ?
ಕೊಟ್ಬಿಟ್ಟು ಅವ್ರು ನಕ್ಕೊಂಡು ಹೇಳೋದು, ಏ ಬಾಬು ಹೋಗಿ ಏನಾಗಲ್ಲ ಬಾಬು ಅಂತ ಹೇಳೋದು.
ದೊಡ್ಡಪ್ಪ ಗೊತ್ತಾಯ್ತಾ?
ಸರ್ ಮರ್ತೋಗಿರ್ತಾರೆ, ನಮ್ ತರ ಎಷ್ಟು ಜನ ಇರ್ತಾರೆ, ಮರ್ತೋಗಿರ್ತಾರೆ. ನಾನು ತಗೊಂಡು ನಾನು ಸರ್.
ಅಪರೂಪದ ಒಂದು ಫೀಲ್ಡ್ ಅದು. ಆ ಫೀಲ್ಡ್ನಲ್ಲಿ ಅತ್ಯಂತ ಆ, ಒಂದು ಪ್ರೌಢಿಮೆಯನ್ನು ಅವರು ಗಳಿಸಿ ಖ್ಯಾತ.
Eighth standard Praveen Kumar, ಎಂಟು ಎ. ಬೇಗ ಬಾ.